ಕಣ್ಣಿನ ದೃಷ್ಟಿಯಲ್ಲೇ ಹುಚ್ಚುಳಸದ್ ಬೇರೆ ಅದ ಕನಿಷ್ಠ ಒಂದು ಹುಡುಗಿ ಬಂದಂಗಿರ್ತೈತಿ ಆಕೆ ಸಂಗಾಟ ಗಿಲಿಗಿಚಿ ಆಟ ಆಡದಂಗಿರ್ತೈತಿ ಏನೋ ಕಡ್ಯಾಕಾದಂಗಿರ್ತೈತಿ ಹೌ ಹಾರಿ ಎದ್ದು ನೋಡು ಕೂಡ ಕಡ್ಯಾಕು ಆಗಿರ್ತೈತಿರ್ತದ ಏ ಅಪ್ಪನ ಆಗಿರ್ತದಸ್ವದಿಯ ತಗದ ಕೊಡವೆ चंद्रगुप्त अरस आग चंद्रगुप्त हेणती के चंद्रगुप्त अरस हेणती मूर तिंगला गर्भ ಕೊತ್ತಾನ ಕೇಳ್ರಿ ಆಡಿ ಹನ್ನೆರಡು ವರ್ಷ ತಪ್ಪ ಮುಗಿಸಿ ಬರೋದರ ಮನೆಯಾಗ ಹೆಣ್ಣ ಮಗಳ ಜನ್ಮ ತಳಿಲ ಅವನ ಮನಿಯಾಗ ಏ ಹನ್ನೆರಡು ವರ್ಷ ತಪ್ಪ ಮಾಡಿದ ಹಿಂದಿನ ಮುಂದಿನ ತಿಳಿಬೇಕೇ ಏ ಮಗಳು ಅನ್ನೋದು ತಿಳಿಯಲ್ಲಿಲ್ಲೋ ಕಾಸ ಮಗಳ ಮ್ಯಾಲ ಮನಸ ಮಾಡಿ ಬಿಟ್ಟು ಆಗಿ ಆಗ ಏನ್ ಹೇಳತ್ತಿರುತ್ತಿರ ತಂಗಿ ಅಪ್ಪ ದೊಡ್ಡವ ಗಪ್ಪ ಮಾಡ್ಲಿಕ್ಕೆ ಅಂದ್ರೆ ಹೆಸರು ಬದಲಿಸಿ ಸಂಗೋಕಿ ಊರಾಗ. ಒಟ್ಟ ಗಪ್ಪ ಮಾಡ್ಬಿಡಿ. ಹಿರಿಯಾ ಜಗ್ಗಿ ಬಿಡ್ರಿ ಬಾಯಿ. ಹೌದು ಹೌದಿಲ್ಲ. ಬಾಗವಾದಾ. ಬಾಯಿ ಬಿಡಬಾರದು ಬಿಟ್ಟಿ ಬಂದ್ರೆ ನೀ ಹಿರಿಯ ಮನಸೇ ನಮ್ಮ ಕಡೆ ಮಾತಾಡ್ಸಿಕೊಳ್ಳೋದಲ್ಲ. ಹೌದು. ನೀ ನಮ್ಮದಲೆ ಮಾತಾಡೋದು ಅಲ್ಲ. ಅಲ್ಲ. ಮೊದಲ ಬಾರಿ ಜಿಟ್ಟಿದಂಗನ. ಹೌದು ಹೌದಿಲ್ಲ. ಮಾತಾಡಲದನಾ ಹಿಡಿದಿರ್ತನೆ ಮಂದಿನ. ಮತ್ತಿನ ಮಾತಾಡ್ಸ್ಕೊಂಡು ಹೋದನು ಯಪ್ಪ ನಿನ್ನ ಕೈಯೆ. ಹಂಗಾ ತಂಗಿ. ಹಂಗಾ. ಮಾತು ಹೇಳಿರಿ. ಏನಂತ ಹೇಳಿರಿ? ಸಾದು. ಯೋಗಿ ಆಗ್ಬೇಕಾದ್ರೂ ಒಳಗ ಮಹತ್ವ ಅದಾವ್ ಸಾಧು ಆಗ್ಬೇಕಾದ್ರು ಮಹತ್ವ ಅದಾವ್ರಿ ಯೋಗಿ ಹೆಂಗ ಯವನಿ ಬಿಟ್ಟು ಕಡಿಯಾಕ ನಿಂತಿರ್ಬೇಕವ ಯವ್ನಿ ಅಂತ ನನುವಂತ ವಸ್ತು ಬಿಟ್ಟು ಕಡಿಯಾಕ ನಿಂತಿರ್ಬೇಕು ಅವ ಯೋಗಿ ಆಗ್ಲಕ ಬರ್ತದೆ ಸಾಧು ಅಂದ್ರೆ ಹೆಂಗ ಸಾ ಅಂದ್ರೆ ಆರು ಗುಣ ಧೂ ಅಂದ್ರೆ ಎಲ್ಲ ತೊಳಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಇವ್ ಆರು ಗುಣ ತೊಳೆದಿರ್ಬೇಕು ಮೂರು ಗುಣ ಅಳದಿರ್ಬೇಕ ಅಂದ್ರೆ ಅವಂಗ ಸಾಧುವಂದಾರ ಸೋದು ಸೋದುವತ್ತಾರು ತಮ್ಮ ಸಾಧುವನಂಗಿಲ್ಲ ಅದಕ್ಕೊಂದು ಮಾತು ಹೇಳ್ಯಾರ ಹಂಗ ಲಿಂಗ ಯಾವದನ್ನಲಿ ಹಂಗ ಲಿಂಗ ಯಾವದನ್ನಲಿ ನಿನಗ ಏನಂತ ನಾನು ಕರೆಯಲಿ ಹಂಗ ಯಾವ್ದನ್ನಲಿ ಲಿಂಗ ಯಾವದನ್ನ ಸಾಧು ಯಾರಿಗನ್ನ ಸಾಧು ಚೋದು ಎರಡು ನಡುವೆ ಈಸಡ ಯಾರಿಗನ್ನೇ ಯಾರಿಗಾನ ಬೇಕು ಸೀರೆ ಉಟ್ಟತಿ ಮ್ಯಾಗೊಂದು ಕುಂಬಸತ್ ಒಟ್ಟ ಒಳಗೊಂದು ಬ್ಯಾರೇನ ಐತಿ ದಗದ ಮಾದಿ ಇರ್ಲಿ ಅದಕ್ಕ ಹೆಂಗಿದ್ರಿ ಹವಾರ ಅದಕ್ಕೆ ಭಾಗವಾದ ಹನ್ನೆರಡು ವರ್ಷ ತಪ್ಪಾ ಮಾಡುವಂಗೆ ಮುನ್ನೂರ ಅರುವಾಗಬೇಕಾಗಿತ್ತು ಹುತ್ತಿನಾಗ ಹಾಟಿ ಕೂತು ಕರುಣೆ ಬರಲಿಲ್ಲ ಗಿಡ ಸಿಂಧಿ ಗಿಡ ಹೋಗಿತ್ತು ನಿನಗೆ ಅರು ಆಗಲಿಲ್ಲ ಈಳಗ್ಯಾರ ಮನೆಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದು ಸಿಂಧಿ ಗಿಡ ಹೀರಿ ಅವಾಗ ಮಗಳದ್ದು ಶ್ರಾಪ್ ಕೊಟ್ಟಾಳೆ ಹನ್ನೆರಡು ವರ್ಷ ತಪ್ಪ ಮಾಡಿದ್ದೆಲ್ಲೋ ತಂದೆ ಹೆಂಗನ ಅನ್ನಬೇಕು ನಿನಗೆ ಗಿಡ ಆಗಿ ನಿತ್ರು ಸಹ ಕಬರ್ ಆಗ್ಲಿಲ್ಲ ನನ್ನ ಕೆಡಿಸಿನಿ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳಗ ಹಂಗೆ ಹಾಗೆ ಕರಿ ಕರಿಕೆಲ್ಲ ಬೀಳತ್ ಶ್ರಾಪ್ ಕೊಟ್ಟಾರ ನಿಮಗ್ರೆಲ್ಲ ಮಾತು ಬರ್ತಾರೆ ಇವ್ರ ಹ್ಯಾಂಗಿಲ್ರಿಕಿ ಚೇಂಡಿದಳತ್ರಿ ಉರ್ಪಾಟಿ ಓಡಕ್ ಕುದು ಹಾಕಿ ಕಲ್ಲಾಗಿ ಬಿದ್ದೊಳತ್ತ ಹೆಂಗ್ ಬಾಳ ಜಲ್ದಿ ಅದಾರೀ ಜಗತ್ತಿನೊಳಗ ಮಾ ಗಣಸು ಬಿದ್ದಾಲ ಗಂಡ್ ಹಾಡ ಹಾಂಗಿಲ್ರಿ ಬರೇ ಒಂದ್ ಕಂಠಿನ್ಯಾಗ ಒಂದ್ ಹಸು ಪಡಿಕೆ ಹೋಗದ್ರ ಮೂರು ತಿಂಗ್ಳು ಜಪ್ ಊಟ ಬಿಡ್ತಾನ ಮೂರ್ ತಿಂಗಳ ಅದ ಮಾಯಾನ ಹಾಂಗಿ ಹೆಂಗ ಕುಲ್ಲಾ ಇದ್ದ ಹುಚ್ಚುಡ್ಸುದ ಭಾಗವಾಜ ಬಹಿರಂಗದೊಳಗ ಬರೇ ಕಣ್ಣಿನ ದೃಷ್ಟಿಲೆ ಹುಚ್ಚುಡದ್ ಬೇರೆ ನಿಧಿ ಗಣ್ಣಾಗ ಬಾಂದ ಹುಚ್ಚುಡಸದ್ ಬೇರೆ ನಿದ್ದಿ ಗಣ್ಣ ಹುಚ್ಚಿಡಿಸತೈತಿ ಅದ ಮಾಯಾ ನೋಡು ಈಗ ಕನಸು ಬೆಳತೈತಿ ಪ್ರತಿಯೊಂದು ಮನುಷ್ಯನ ಜೀವನದೊಳಗ ಆಯ್ಕೆ ಹೋಗ್ಲಾಕ ಬೇಕಿದ ಏನ ಮನುಷ್ಯ ಕನಸು ಬೆಳತೈತಿ ಕನಿಷನ್ಯಾಗಿ ಯಾವ್ರೇ ನೆರಿ ಮನೆ ಬಾಂದ ಬಡದಂಗಾಗಿರತೈತಿ ಕೊಡದಂಗಾಗಿರತೈತಿ ಕೈ ಕಾಲದೊಳಗಿನ ರಕ್ತ ಹಾದಂಗಾಗಿರತೈತಿ ನೀತಿಗಣ್ಣ ಸುದ್ದಿಯಾಗ ಬಂದ ಎದ್ದು ಹೋಹಾರಿ ನೋಡಿದ್ರ ಕೈಯ ಕಾಲ ಸುದ್ದ ಇರ್ತಾವ್ ರಗತ್ ಹಾದಂಗಾಗಿರ್ತೈತಿ ಕರೆ ಹೋಗಿರಂಗಿಲ್ಲ ಅದ ಒಂದು ಹುಡುಗಿ ಬಂದಂಗಾಗಿ ಆಕೆ ಸಾಂಗಾಟು ಗಿಲಿಗಿಚ್ಚಿ ಆಟ ಆಡಿದಂಗಿರ್ತೈತಿ ಏನೋ ಕಡ್ಯಾಕಾದಿರ್ತೈತಿ ಹೌಹಾರಿ ಎದ್ ನೋಡ ಕುಡ್ದ ಕಡ್ಯಾಕು ಆಗಿರ್ತೈತಿರ್ತದ ಹಸಿ ಹಸಿ ಆಗಿರ್ತದ ಮುಚ್ಚಿಡ್ತು ನೀನ್ ಬೀಚ್ ಬರೀ ಅದ ಏನೇನಲ್ಲ ನಿಮಗ್ನ ಜಗಳ ಹತ್ತಿದ್ರ ಥಂಡಿ ಸಹಿತ ಬಿಟ್ಟಿರ್ಬೇಕ ಹಳದನ ಥಂಡಿ ಹಳದ ಹಚ್ಚ ಇರ್ಬೇಕು ಇದು ಹೆಣ್ಣು ಹುಚ್ಚಿಡಿಸ್ತದ ಕನಿಷ್ಠ ಸಹಿತ ಹೌದು ಹೌದಾ ಹಂಗಿದ ಮಾಯದ ಜಾಲ ತಗೊಳಂಗಿಲ್ಲ ತಗೊಳಂಗಿಲ್ಲ ತಗೋತಂದ್ರ ಹೊರ ಹೋಗಿ ಹಂಗಿಲ್ಲ ನಾನ್ ಅವನ ಬಿಟ್ಟಿಲ್ಲ ಸಂಸಾರ ಸುಖ ಸಾಧುವೇಶ ತೊಟ್ಟ ಸುಡುಗಾಡು ಸೇರಿದ್ರು ಸಹಿತ ಬೆನ್ನ ಬಿಟ್ಟಂಗಿಲ್ಲ ಬಿಟ್ಟಿಲ್ಲ ಇದು ಹೆಣ್ಣುನು ಒಂದ್ ಭೂಮಿನೂ ಒಂದ್ ಮಾಯಾನ ಹಂಗ ಬಾಗುವ ಜಾನಿ ಎಲ್ಲಿಗ್ ಹೋಗ್ತಿ ಹೋಗಿ ನಿನ್ನ ನಿನಗ ಮಾತ್ರ ಮಾಯಾಬಿನ್ನ ಬಿಟ್ಟದಲ್ಲ ಇದ ಒಂದ್ ಮಾತ್ ಹೇಳಿ ಜಗತ್ತಿನೊಳಗಪ್ಪ ಪರಮಾತ್ಮ ದೊಡ್ಡವ ಅಂತ ಹೇಳಿಕೊತ ಬಂದಿರಿ ದೇವಿ ಅಂದ್ರ ಅದರ ಅರ್ಥ ಏನು ಏನು ವಿ ಅಂದ್ರೆ ಏನು ದೇವಿ ಅಂದ್ರೆ ಭಾಗವತ ನನಗೆ ತಿಳಿದು ಹೇಳಬೇಕಾಗಿದಾ ಈ ದೇಹ ಅನುಭವ ತದ ನೋಡಿ ದೇವಿ ಪುರಾಣ ಬರಿಬೇಕಾಗ್ಯದ ಹೌದು ಯಾವ ಚಿದಾನಂದ ಅದ್ವೈತ್ರ ಸಹಿತ ದೇವಿ ಪುರಾಣ ಬರಿಬೇಕಾದ್ರೆ ದೇಹ ಅನ್ನುವಂತ ನೋಡಿ ದೇವಿ ಪುರಾಣ ಬರದಾರ ಯಾವ್ದ ಕಣ್ಣಿಗೆ ಕಾಣತೈತಿ ಯಾವ್ದ ಕಣ್ಣಿಗೆ ಹೊಳಿತೈತಿ ಅದ ದೇವಿ ನೀವೊಂದು ಮಾತು ಹೇಳ್ರಿ ಏನಂದ್ರಿ ದೇವ್ರಂದ್ರ ದೇಹ ಅಂದ್ರ ದೇಹ ರೈತವ ಅಂದ್ರ ವನ ರೈತರು ಅಂದ್ರ ರೂಪ ರೈತ ರಹಿತ ಅಂದ್ರ ಇದ್ರ ಅರ್ಥ ಇಲ್ಲ ಅಂದಂಗ ಇಲ್ಲ ಅಂದಂಗ ಇಲ್ಲಿ ಡೋಳಿನ ಪದ ಕಲಾವಿದರಿದ್ರಿ ರಹಿತ ಅಂದ್ರ ಇಲ್ಲ ಅಂದ ಒಮ್ಮೆ ಹೇಳ್ತೀರಿ ದೇವ್ರಿಗೆ ಕೈಯ ಕಾಲ ಕಣ್ಣ ಮೂಗ ಇಲ್ಲ ತೊಮ್ಮೆ ಹೇಳ್ತೀರಿ ಹೇಳ್ತಾರಲೆ ಸ್ವ ಸೊಲ್ಲಾಪುರ ಸಿದ್ದರಾಮೇಶ್ವರ ಮಲ್ಲಯ್ಯನ ರೂಪದಾಗ ಬಂದು ಭೇಟಿ ಕೊಟ್ಟಿ ಹೇಳ್ತೀರಿ ಹುಡುಗ ಎರಡು ನಾಲ್ಕು ಅವನ ಮಲ್ಲಯ್ಯಗೆ ಬಂದು ಭೇಟಿ ಹೇಳಿ ಯಾಕೆ ಮಲ್ಲಗಿ ಕೈಯ ಕಾಲ ಕಣ್ಣ ರೂಪ ಕಿವಿ ಬಾಯಿ ರಕ್ತ ಮಾಂಸ ಸುತ್ತೈತಿ ಇಲ್ಲ ಸುತ್ತಿ ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಕೈಯ ಕಾಲ ಕಣ್ಣ ಮೂಗ ಐತೆ ಈ ಜೀವ ಬಂದ ಮೊದಲು ಕೂಡಬೇಕಾದ್ರೆ ಈಗ ನೋಡ ಉದಾಹರಣೆ ಕೊಡುನು ಏನಂತ ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಾನ ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತತ್ರಿಪ ಮನಿ ಇದ್ದಾಗ ಬಾಡಿಗೆ ಕೊಡ್ಬೇಕಾಗ್ತ ಮನಿನ ಇರ್ಲಿಕ್ಕಂದ್ರೆ ಎಲ್ಲಿ ಬಾಡಿಗೆ ಇರ್ತಿ ಹಂಗ ನೋಡ ಮೊದಲು ಪಿಂಡ தாயி கருொழ ரி அந்த பிண்ட தயாராக மொதல பிண்ட தயார் வளக்க ஒளக ஜீவ ನಾಕನೇ ತಿಂಗಳಿ ಕುಡ್ಕೋತ ತನಕ ಕೂಡ್ಲಕ್ಕ ಬರಂಗಿಲ್ಲ ಪಿಂಡ ಮೂಡಿದ ಪದ ಹೆಂಗ ಪಿಂಡಮ್ಮ ಮೊದಲ ಪಿಂಡ ಮೂಡುವುದು ಜೀವ ಕೂಡುವುದು ಇದ್ರೊಳಗ ಹಿರಿದು ಯಾವದು ಪಿಂಡ ಮೂಡಿದ ಬಳಕ ಪ್ರಾಣ ಬಂದ ಕುಡ್ಕೋತದ ವಿನಃ ಪ್ರಾಣ ಇದ್ದ ಬಳಕ ಪಿಂಡ ಬರಂಗಿಲ್ಲ ಮ್ಯಾಗ ಮುಸಿಕಿ ಬೇಕ ಬೇಡ ಬೇಗಲ್ಲ ಉದಾಹರಣೆ ಭಾಗವತ್ ಜಾಯಿಗೆ ಒಂದ ಗೊಂಜಾಳ ನಾಟಿಗೆ ಹಾಕಿದೀವಿ ಗೊಂಜಾಳ ಬಿತ್ತಿದಿ ಹೊಲದಾಗ ಬಿತ್ತ ಗೊಂಜಾಳ ಬಿತ್ತಿದ್ರೆ ಗೊಂಜಾಳ ನಾಟಿಗೆ ಹೇಳಬೇಕಾದ್ರೆ ಡೈರೆಕ್ಟ್ ಬೀಜನ ಹೇಳಂಗಿಲ್ಲ ಗೊಂಜಾಳ ಬಿತ್ತಿದ ಗೊಂಜಾಳ ಎದ ಬೇಕಾದ್ರೆ ಮ್ಯಾಲ ಸ್ವಟ್ಟಿ ತಗೊಂಡ ಗೊಂಜಾಳ ಹೌದು ಶೇಂಗಾ ಆಗ್ಲಿ ಗೊಂಜಾಳ ಆಗ್ಲಿ ಕಾಡ್ಲಿ ಆಗ್ಲಿ ಗೋಧಿ ಆಗ್ಲಿ ಮ್ಯಾಲ ಸ್ವಟ್ಟಿ ತಗೊಂಡ ಹೇಳ್ತೈತಿ ಮ್ಯಾಲ ಸ್ವಟ್ಟಿತ್ತಂದ್ರ ಒಳಕ್ ಮತ್ತೊಂದು ಹುಳ ಬಂದ ಬೀಜನ ಮೇಯಂಗಿಲ್ಲ ಹೌದು ಮ್ಯಾಲ ಸೊಟ್ಟಿ ಇರ್ಲಿಕ್ಕೆ ಹುಳಕ್ ಹೊತ್ತೈತಿ ಒಳಗ ಬೀಜಿಗೆ ಬೀಜ ಹಂಗ ಯಾವ ಬೀಜ ಈ ಬೀಜಾ ಕೈ ಮಾಡ್ತೇವ ಹುಲಿ ಕಟ್ಟಿ ಮಾಡ್ಲತ್ತೇವ್ ನಾವು ಅದಕ್ಕ ಕೇಳು ಶರೀರ ಸ್ವಾಟ್ ಇತ್ತಂದ್ರ ಜೀವಾತ್ಮನವಿಳ ಹತ್ತಂಗೆಲ್ಲ ಜರೀರ ಸ್ವಾಟ್ ಇರ್ಲಿಕ್ಕೆ ಬಂದು ಕುಂಡ್ರಕ್ ಜಾಗ ಇಲ್ಲ ನಿನಗ ಹೌದು ಅದಕ್ಕ ಕೊಟ್ಟ ಬಿಡ್ರಿ ಅವ್ರಿಗೆ ಸಂಧ ಬಾಳತಕ್ಕ ನಾವನಿದ್ ಬೇಡ ಅದೇ ನಮ್ಮ ಮಾಲಿಂಪುರ ಸುತಾರ್ ಸಾತಾರ ಏನಂತೇಳಿ ಎಲ್ಲ ಹಂಗಲ್ಲ ತನ್ನ

ಯತಿ ನನ್ನ ಬದುಕು ಭಾಗ್ಯ ಜೀವ ಶರೀರ ಬದುಕು ಭಾಗ್ಯ ನಂದೈತ ಒಳಗ ಹೆಂಗ್ರಿ ನಂದೈತಿ ಹೇಳಿ ಯಾರ ಹೊಲದ ಸೀಮೆಗಾಲ ಜಪ್ತಿ ಮಾಡ್ಕೊಳಕ್ ಕುಲ ತಿನ್ನಿ ಇಟ್ಟ ಮಾಡಬೇಡ್ರಿ ಅದು ನಿಮ್ದು ಅಲ್ಲ ಅಲ್ಲ ಜೀವಾತ್ಮ ಅಂದ್ರೆ ಹೆಂಗ್ರಿ ಮನೆ ಮುಂದೆ ಸಾಕಿರುವಂತ ಒಂದು ನಾಯಿ ಸಮ ಇದೆ ನಾಯಿ ಇದ್ದಂಗ ನಾಯಿ ಇಲ್ಲಿ ಒಂದ್ರು ಒಟ್ಟಿ ಗಂಟ್ಲಿ ಅದನ್ನ ಒಂದ ತಿಂದು ಸುಮ್ಮ ಕುಂಗಿಲ್ಲ ಮತ್ತೆ ಮತ್ತೊಂದು ಮನೆಗೆ ಆಸೆ ಮಾಡ್ತೈತಿ ಇಲ್ಲಿ ಹೊಟ್ಟೆ ತುಂಬಲಿಕ್ಕೆ ಮತ್ತೆ ಮತ್ತೊಂದು ಮನೆ ಮತ್ತೆ ಮತ್ತೊಂದು ಮನೆ ಹಂಗ ನಿನ್ನ ಜೀವ ಈ ಶರೀರ ಬಿಟ್ರ ಮತ್ತೊಂದು ಶರೀರ ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಮನಿನ ಸತ್ತುಳ್ಳಿಂದ ಅಗದಿನಿ ಬಾಳ ಅಂದ್ರೆ ಆದ ಒಂದೈತ್ರಿ ಮನಿ ಕಾಯಂ ಒಂದ್ ಮನಿ ಆಕೂತ ತೋರ್ಸ ಎಲ್ಲ ನಾಯಿ ಆಗಿದಿ ನರಿ ಆಗಿದಿ ಹಂದಿ ಆಗಿದಿ ಗೋಬಿ ಆಗಿದಿ ಕಾಯಿ ಆಗಿದಿ ಇವೆಲ್ಲ ರೂಪ ತಾಳಿ ಬಂದತ್ತಿದ ಕಡಿಲಾಷ್ಟ ಮಾನವ ಜನ್ಮ ಮನುಷ್ಯಾಗ ನಾಯಿ ಆಗ್ಲಾಕ ನಾಯಿಗತ್ಲೆ ಒದರ್ಲಾಕ ಬರ್ತದ ಕತ್ತಿಗದ್ಲೆ ಒದ ಬರ್ತದ್ಲೇ ಒದ್ಲಾಕ್ ಮಾತು ಹೇಳ್ತೇನೆ ರೀ ಮಾತು ಹೇಳ್ಯಾರ ಗಂಡ ಕುದ್ರಿ ಆ ಕಡೆ ಈ ಕಡೆ ಮನಸ್ ಡಿಲ್ಲ ಬಿಡಂಗಿಲ್ಲತ ಅದಕ್ಕೆ ಮಕಾಡ್ ಯಾಕೆ ಹಾಕ್ಯಾರ ನಿನಗೆ ತಿಳಿದಿಲ್ಲ ತಿಳಿದಿಲ್ಲ ಗಂಡ ಕುದ್ರೆ ಮಕಾಡ ಹಾಕ್ತಾರೆ ನೋಡ್ರಿ ಯಾಕೆ ಹಾಕ್ತಾರೋ ನೋಡಬೇ ನೋಡುದಲ್ಲ ನಿನ್ನ ಬಿಚ್ಚು ಹೇಳ ಹಚ್ಚಿ ರೇಟ್ ಇಲ್ಲ ಐತಿ ನೋಡ್ತಂದ್ರೆ ಕುದ್ರೆ ಹತ್ತತ್ ಮ್ಯಾಲ ಅಂತ ಹೇಳಿ ಅದಕ್ಕೆ ಮಕ್ಕಾಡ ಹಾಕ್ಯಾರ ಒಂದ ಲೈನ್ 10 ಹೇಳಿ ಹೌದು ಭಾಗವಾಜಾ ನಿನಗೆ ಮಕ್ಕಾಡದ ನನಗೆ ಇಲ್ಲ ಇಲ್ಲ ಅದಕ್ಕೆ ಹೆಣ್ಣ ಮನಸು ಮಾಡಿದರೆ ಸಾವಿನ ದಾವಡಿಗೆ ಒತ್ತಬೋದು ಹೌದು ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡಿ ಅಂತ ನಿನ್ನ ಮೆಟ್ಟಿಗೆ ಹಚ್ಚಬೋದು ಹೆಣ್ಣಿನಲ್ಲಿ ಯಾವ ಹೆಣ್ಣಿನಲಿ ಯಾವಾಗ ಹತ್ತಿಲಿ ಇವರಾ ಹಾ ಅದಕ್ಕೆ ನಡಿಲಿ ಕೋಸಾಗಿ से देना ये

ಬೇಕಾದ್ರ ಹೋಗ ಸಾಕಾದ್ರ ಬಾರ ನಿಮಗಂತಿನ ನಗರತಿ ಹೌದು ಹೌದಾ ಮೊಬೈಲ್ ಹ ಯಾರು ವಾಗತಾನ ಹರಿಲಾಕಭ್ಯಾನ ಹತ್ತಿರೋ ನಿಮ್ಮ ಸಾಕಾದ್ರ ಹೋಗವನು ನೀನ ಬೇಕಾದಾಗ ಬರವನು ನೀನ್ ಸಾಕು ಬೇಕು ನನ್ನಲ್ಲಿಲ್ಲ ಎತ್ತ ಮತ್ ಭಾಗವಾಜ ಒಂದ ಅಧ್ಯಾತ್ಮಿಕ ಬೇಕಾದಾಗ ಬಂದಾವ್ ನೀನ್ ಸಾಕಾದಾಗ ಹಾದವನು ನೀನ ಸಾಕಾಗುದು ಬೇಕಾಗುದುಗದ ಗಂಡ ಹೆಣತಿ ಹೋಗ ಕೊಡ್ಬೇಕಾದ್ರ ಸಾಕು ಅಂದವನು ನೀನ್ ಬೇಕಾದಾಗ ಬಂದ ಡೊಗಿದಾವನು ನೀನ್ ನನ್ನಲ್ಲಿ ಇಲ್ಲ ಅದ ಕೆಲಸ ಅದಕ್ಕ ನಮ್ ಭಾಗಪಾಜಾಗ ಗೊತ್ತೇನಾ ಗೊತ್ತಿನ ಇದನ್ನ ಒಂದು ಜರಾನ ವಯಸ್ಸಲ್ಲಿ ಕಮ್ಮಿ ಇಡ್ತಾರಲ್ಲ ಇದು ಜಗದಾಗ ಇದು ನಾನಕಿ ಸಣ್ಣದೈತೆ ರೀ ಸಣ್ಣ ಅಂದ್ರೆ ಹೆಂಗೆ ಅವ್ನು ಲೆಕ್ಕಲೇ ನಾ ಸಣ್ಣಕಿ ಅವ ದೊಡ್ಡವ ನಿನಗೆ ಸಂಶಯ ಆಗೇತಿ ಸಣ್ಣದ ದೊಡ್ಡದ ಇರ್ಬೇಕಾದ್ರೆ ಒಳಗೆ ಮಲು ಭಾಳ ನೀಟ್ ಇರ್ತಾವ ಹಂಗ ಸುಮ್ನೆ ಸಣ್ಣ ದೊಡ್ಡದು ಇರ್ಲಾಕ ಬರಂಗಿಲ್ಲ ಈಗ ನನಗೆ ಒಂದು ಮಾತು ಹೇಳಿರಿ ಆಕೆ ನೀ ಎಟ್ ಮಾಡ್ರು ನಾ ಅನ್ಕಿ ಸಣ್ಣ ಆಕಿ ಅಂತ ಹೇಳ್ಕೊತವ ಪರಮಾತ್ಮ ದೊಡ್ಡವ ಹೌದು ಹೌದು ಪರಮಾತ್ಮ ದೊಡ್ಡ ಒಂದಿ ಭಗಪದ ಸುಮ್ ಒಂದು ಮಾತು ಕೇಳತಾನೆ ಒಂದಾನ ಒಂದು ಟೈಮದೊಳಗ ಕಾಮ ವಿಕಾರ ತುಂಬಿ ತುಳುಕ್ತಿತ್ತು ಪರಮಾತ್ಮ ಕಾಮವಿಕಾರ ತುಂಬಿ ತುಳುಕುವಂತ ಟೈಮ್ ಪಾರ್ವತಿ ಹಿಂಬಾಲಯ ಮೈ ಮೇಲೆ ಒಂದು ಬಟ್ಟ ಅರಿಬಿಲದ ಬೆನ್ ಹತ್ತಿತ್ತ ಪರಮಾತ್ಮ ಹ ಮೈ ಮೇಲೆ ಒಂದು ಬಟ್ಟ ಅರಿಬಿಲದ ಬೆನ್ ಹತ್ತಿದ ಹಾಗೆ ಋಷಿ ಆದ ನಡೆದಿದ್ದ ಪಾರ್ವತಿ ಹೋಗಿ ಆ ಋಷಿ ಇದ್ರೆ ಇನ್ನಿತ್ತುಳು ಆ ಋಷಿ ಅಂದ ನಾವು ಗಣಮಕ್ಕಳ ಇದು ಗಣಮಗನ ಮೈ ಮೇಲೆ ಒಂದು ಬಟ್ಟ ಅರಿಬಿಲದ ಓಡ್ಲಾಕತ್ತೈತಿ ಅಂದ್ರ ನಮ್ಮ ಅವರು ಕಳಿಸ್ ತನ್ನ ಕಮಾಂಡಲದೊಳಗಿನ ನೀರ ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೋಚದ ಮೇಲೆ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ ಅದೇ ಲಿಂಗ ಮುಂದೆ ಬಹಳ ಜ್ಯೋತಿ ಲಿಂಗಾಗಿ ಉಳಿಬೇಕಾಗೈತಿ ನಿನ್ನ ಸಾಮಾನ ನಿನ್ನ ತೆಕ್ಕಿಲ ಮಂದಿನ ಮೆಟ್ಟಿಗೆ ಲಿಂಗ ತೋರಿಸ್ಕೊಂಡಿ ಯಾವಾಗ ಅದನ್ನ ಹೇಳ

ಕೈಲಿ ಆಗಲ್ಲ ನಾವು ಮೈ ಎಲ್ಲ ಹರ್ಕೊಂಡತ್ ಭಾಗವಾಜ್ ರಾಮ್ಪುರ್ದಾವ್ ಬಂದ್ರಿ ಇವ್ ಧಾರವಾಡದಾವ್ ಬಂದ್ರಿ ಈಗ ನಿನ್ನಲ್ಲಿ ಗಣ್ಯಾರದಾವ್ ಬಂದಾನು ಅತ್ನಾ ನನ್ನ ಮಾತು ಮಾತಾ ಯಾಕ್ರಿ ಹಿರ್ಯಾರ ಅಲ್ಲಾಕ್ ಬರ್ತತಿ ಹಂಗ ಬರಂಗಿಲ್ಲ ಅದು ಕೀಳು ಮಾಡಿ ಮಾತಾಡ್ದಂಗೆ ಅನಿಸ್ತದ ನಿಮಗೆ ಆಗಬೇಕಾಗೈತಿ ಅನ್ನೋ ಕಲಾ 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 ತೋರಿಸಬೇಕಾಗೈತಿ ಇಟ್ಟ ಅವ್ ಜಿಲ್ಲೆ ಅಂತ ಬರ್ಲಿ ಅದನ್ನ ತಗೊಂಡು ನಿಮಗೆ ಏನ್ ಮಾಡೋದ ರಾಮ್ಪುರದ ಬಾಂದ್ರಿ ಶಕುಂತಲಾ ಬಾಯಿ ಕಿ ಕೇಳ್ದಾಕಿ ಬಾಂದ್ರಿ ಬಾಬು ಅಜ ಯಾಕ ಒಂದ ಪೇಟಿ ಚರ್ಗಿ ಹಿಡಿದ್ಲೆ ಕೈ ಏನ್ ಗಳಿಗೆ ಅವ್ರ ಪದ ಮಾಡ್ಯಾರ ಕೊರವ್ಯಾನ ಮಾಡಿ ಕೊಂಡವಂಜನಾನೋ ಪರವ್ಯನ ಮಾಡಿ ಕೊಂಡ್ವಂಜನಾನೋ ಮಾಡಿ ಕೊಂಡ್ವಂಜನಾನೋ ಕೊರವನ ಮಾಡಿ ಕೊಡನಾ ಮಾಡಿ ಕೊಂಡ நகரி பாரவன் மாடி கொண்டேன பஞ்ச பரவஞ்ச நானோ பாரவன் மாடி கொண்டேன

ಪರವಾಗಿ ನಾನು ಪರ ಜನ ಮಾಡಿ ಪರವಲ್ಲ ಮಾಡಿ ಕೊಡನಾ ಮಾಡಿ ಕೊ್ರಹ್ಮಾಂಡುವ ಬುಟ್ಟಿ ಹೊತ್ತ ನಾವು ಕಾಂಡ ಪೃಥ್ವಿಟ್ಟೇನಾ ಬ್ರಹ್ಮಾಂಡುವ

ನೋ ಪರವ್ಯಾನ ಮಾಡಿ ಬಣ್ಣೇನಾ ಪಂಚ ಪರವಂಜಿ ನಾನು ಪರವ್ಯಾನ ಮಾಡಿ ಬಣ್ಣೇನಾ ಪಂಚ ಪರವಂಜಿ ನಾನು ಪರವಲ್ಲ ಮಾಡಿ ಬಣ್ಣೇನಾ ಪಂಚ ಪರವಂಜಿ ನಾನು ಪರವಲ್ಲ ಮಾಡಿ ಬಣ್ಣೇನಾ ಲಕ್ಷಾ 84 ಜನ್ಮ ತಿರುಗಿನೆ ಸುಗ್ಲಿ ಲವ್ವಾ ನನಗೆ ಹೆಂತ ಗಂಡನ ಲಕ್ಷ ಚೌರ ಜನ್ಮ ತಿಳಗಿನ ಲವ್ವ ನನ ಏ ಲಕ್ಷ ಗಮ್ರ ಮೂರ್ತಿನ ದಿವಸನಿ ಮಾಡಿ ಹಂಗಿಲ್ಲರಿ ಏನಂದ್ರಿ ಈ ಕೃಷ್ಣ ಪರಮಾತ್ಮ ಸೀರೆ ಉಟ್ಟನ ಜಗಕ್ಕ ಗೊತ್ತದ ಹೌದು ಕೃಷ್ಣ ಪರಮಾತ್ಮ ಸೀರೆ ಉಡಬೇಕಾದ್ರೆ ಅವಂಗ ಸೀರೆ ಕೊಟ್ಟವ್ರು ಯಾರು ಇಷ್ಟ ಕೇಳಂಗಿಲ್ಲ ಹೌದು ಹೌದು ಕೃಷ್ಣ ಪರಮಾತ್ಮ ಒಬ್ಬರು ಸೀರೆ ಕೊಟ್ಟವ್ರು ಕೊಟ್ಟವ್ರ ಹೆಸರೇನ

ಊರ ಬಿಟ್ಟು ಆದಿ ಕೂಡಿ ಆದಿಶಕ್ತಿನ ಏ ಕೊಂಡೆನಾ ಊರ ಬಿಟ್ಟು ಬಂದೆನೋ ಆದಿಶಕ್ತಿನ ಗೋಡೆ ಕೊಂಡನಾ